ಮಾತಾಡ್ತಾರೆ. ಈ ಮರಾಠಿ ಏರಿಯಾದಾಗ ಇಷ್ಟು ಕನ್ನಡದ ನನ್ನ ಬಳಗ ಐತಲ್ಲ, ಈ ಕನ್ನಡದ ಕುಲಕೋಟಿಗೆ ನನ್ನ ಶರಣು ಶರಣಾರ್ಥಿಗಳನ್ನು ಹೇಳ್ತೇನೆ. ಯಾಕಂದ್ರೆ ಯಾವ ವಿಗದಾಗೂ ಕವಿಗಳ ಇಲ್ಲಿ ಹುಟ್ಟತಾರೋ ಗಟ್ಟಿ, ಯಾವ ವಿಗದಾಗೂ ಕವಿಗಳ ಇಲ್ಲಿ ಹುಟ್ಟತಾರೋ ಗಟ್ಟಿ, ಕೈಯಾಗ ಧರ್ಮ ಕಾಲಗ ಕರ್ಮ ತುಳುವ ತಾರು ಮೆಟ್ಟಿ, ಅಧಿಕಾರದ ಆಶೆಗೆ ಬಡದಾಡತಾರೋ ದೇಶೀಯ ಆಳವರು, ದೇವರ ಸಲುವಾಗಿ ಭಕ್ತಿ ಮಾಡುತ್ತಾರೆ ಸಾಧು ಸಂತರು, ವೀರ ಸೂರರು ಬಡದಾಡತಾರೋ ರಣರಂಗದ ಒಳಗೆ, ಶರಣರ ದಾಸರು ಮಾಡ್ಯಾರ ಜಳಕ ಜ್ಞಾನದ ಹೊಳೆಯಾಗ, ಶರಣರ ಮಾತಿನ ಒಳಗ ಹರಿದವು ಅಮೃತದ ಹೊಳೆಯ, ಎಂಥ ದಡ್ಡರು ಎದೆಯಾಗ ನಡುವಂಗ ಬಡದಾರ ಬುದ್ಧಿ ಮಳೆಯ, ಶರಣರ ದಾಸರು ಕವಿಗಳ ಸಂತರು ದೇಶದ ಸಂಪತ್ತ, ಬೆಲೆಯ ಕಟ್ಟದ ಜಾತ ಮುತ್ತ ಅವರಾಡಿದ ಮಾತ, ಶರಣರ ದಾಸರ ಕವಿಗಳ ಸಂತರಿಗೆ ಆಡಿದವರು ನಿಂದಿ, ಮುಂದಿನ ಜನ್ಮಕ್ಕೆ ಆಗಿ ಹುಟ್ಟುತ್ತಾರ ಆ ಊರಿಗೆ ಹಂದಿ, ರತ್ನದ ಬೆಳಕಿನ ಒಳಗ ರಾತ್ರಿ ಮೇದಂಗು ಸರ್ಪ, ಶರಣರ ಸತ್ತಿಗೆ ನೆಳ್ಳಾಗ ಹಾಡ್ತಾನ ಬೀಳಿಗೆ ಬಿದಿರಿ ಸಿದ್ದಪ್ಪ, ಯಾವ ವಿಗಿದಾಗೂ ಕವಿಗಳ ಇಲ್ಲಿ ಹುಟ್ಟುತ್ತಾರೋ ಗಟ್ಟಿ, ಕೈಯಾಗ ಧರ್ಮ ಕಾಲಾಗ ಕರ್ಮ ತುಳುವತ್ತಾರು ಮೆಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನಾ ಇಲ್ಲಿಗೆ ಬರೋ ಮುಂದೆ ಇಷ್ಟು ನಮ್ಮ ಕನ್ನಡದ ಅಭಿಮಾನದ ಬಳಗ ಇಲ್ಲೈತಂತ ಗೊತ್ತಾದದ್ದು ನನಗೆ ಇವತ್ತ ಇವತ್ತು ನನಗಿದು ಗೊತ್ತಾದದ್ದು. ಇಂಥ ಕನ್ನಡದ ಬಳಗನ ನಾನು ಯಾಕೆ ಈ ಬಳ ಈ ಊರನ್ನ ನಮ್ಮ ಕರ್ನಾಟಕಕ್ಕೆ ಸೇರಿಸಬಾರ್ದು ಅಂಥೇಳಿ ನನ್ನ ಮನಸ್ಸಿನಾಗ ಬ ಉಕ್ಕಾಕತ್ತೈತಿ. ಅಕಸ್ಮಾತ್ ನಾ ಮಾತಾಡೋ ಎಲ್ಲಾರು ಬೆಂಗಳೂರಿಗೆ ಹೋದೆ ಅಂದ್ರೆ ಮೊದಲು ಈ ಮಾತು ಹೇಳೇ ಬಿಡ್ತೀನಿ ನಾ. ಏನೋ ಮಾರ ಇಟ್ಟೆಲ್ಲ ಗುದ್ದಾಡ್ತೀರಿ, ನಮ್ದು ಮೂಲ್ಯಾಗ ನಮ್ಮ ಕನ್ನಡ ಬಳಗ ಐತಿ, ಅದನ್ನ ಕಿತ್ಕೊಂಡು ಬಂದು ಈ ಕಡೆ ನಮ್ಮ ಕುಲ್ಲಾಗ ಕೂಡಿಸ್ಕೋರಿ ಅಂತ ಹೇಳಕ್ಕೆ. ಅದಕ್ಕೆ ಎಲ್ಲರೂ ನೀವೆಲ್ಲರೂ ಅದ್ಭುತದ ನಮ್ಮ ಕನ್ನಡದ ಅದ. ಅದಕ್ಕೆ ಹಾವಿಗೆ ಹುತ್ತಬೇಕು, ಹಾವಿಗೆ ಹುತ್ತಬೇಕು, ಹೆಣ್ಮಕ್ಳ ಮೂಗಿನ್ಯಾಗ ನತ್ತಬೇಕು, ಗಂಡ ಹೆಂಡತಿ ಜತ್ತಬೇಕು, ಬಾಳೆ ಮಾಡಾಕ ಒಂದು ಗತ್ತು ಬೇಕು, ಬದುಕಾಕ ಒಂದು ಪತ್ತು ಬೇಕು ಅಂತೇಳಿ ನಮ್ಮ ಹಿರಿಯರು ಹೇಳ್ಯಾರ. ಒಂದು ಪತ್ತು ಬೇಕು. ಎಲ್ಲರೂ ಒಂದು ಈ ಊರನವರು ಎಲ್ಲರೂ ಒಂದ ತಾಯಿ ಮಕ್ಕಳಿಗತೇನೆ. ಅಕಸ್ಮಾತ್ ಒಂದಿಟ ಅರ್ಧ ಮುರ್ಧ ಕಲ್ತಿರ್ತಾರೋ, ಏನೆಲ್ಲ ಮಾಡ್ಕೇರಿಂದ ಏನೆಲ್ಲ ಮಾಡ್ತಿರ್ತಾರೋ, ಯಾವುದು ಗೋಜಿ ಹೋಗ್ಲಾರ್ದ ಒಟ್ಟರು ಒಂದ ತಾಯಿ ಮಕ್ಕಳ ಗತೇನ ಚೆನ್ನಾಗಿ ಕೂಡಿದಂಥ ಎಲ್ಲ ಹಿರಿಯರಿಗೂ ನನ್ನ ತಾಯಿಯಂದ್ರಿಗೂ ನನ್ನ ಮೊದಲು ಅನಂತ ನಮಸ್ಕಾರಗಳನ್ನು ಹೇಳ್ತೀನಿ. ಯಾಕಂದ್ರೆ ನಾ ಅಲ್ಲೇ ಕೆಲ್ಲೇ ಹೋಗಿದ್ನಿ, ನೋಡ್ತಿದ್ನಿ, ಅಲ್ಲೇ ಕೆಲೆ ಅಲ್ಲೇ ಹೋಗಿ ನೋಡ್ತಿದ್ನಿ, ಇಲ್ಲೇ ನೋಡಕತ್ತೀನಿ ಇವತ್ತ. ನಾನು ಯಾವುದನ್ನು ನೋಡಬೇಕು ಅಂತ ಆಸೆ ಪಡ್ತಿದ್ನೋ ಆ ನನ್ನ ತಾಯಿಗಳು ಇವತ್ತು ಇಲ್ಲಿ ಒಟ್ಟರು ಅದಾರ. ಇವತ್ತಿದು ಯಾರು ಅದಾರ ಅಂದ್ರೆ ತಲೆ ತುಂಬ ಶರ್ಗ್ ಹೊತ್ಕೊಂಡವರು, ಹಣೆ ತುಂಬ ಕುಂಕುಮ ಹಚ್ಕೊಂಡವರು, ಮೈ ತುಂಬ ಶರಗ್ ಮುಚ್ಕೊಂಡು ಕೂತ ನನ್ನೆಲ್ಲ ತಾಯಿಗಳಿಗೆ ನಾನು ಮೊದಲು ಶರಣಾರ್ಥಿ ಹೇಳ್ತೇನೆ. ಯಾಕಂದ್ರೆ ಅಲ್ಲೆಲ್ಲ ಪಟ್ಟಣದಾಗ ನೋಡ್ಬೇಕು, ಅವ್ರ ಕೂದಲೇನು, ಅವ್ರ ಆಕಾರ ಏನು, ಅವ್ರ ನಡು ನಡಿಗೇನು, ಅವ್ರ ಬದುಕು ಬದುಕೇನು, ಎಂಥ ಬದುಕ್ರಿ. ತಿಪ್ಪ್ಯಾನ ನಾಯಿ ಸುಖಿ ಅವ್ರಂಗೆ ಬದುಕುವುದಿಲ್ಲ, ಆ ಪತಿ ಬದುಕ್ತಾರ. ಇದು ಮಾಡುವಂತರ ಬದುಕು. ಈಗೇನು ಕೂತಿರಲ್ಲ, ಎಲ್ಲರೂ ಸತ್ ನೋಡಿ, ಎಲ್ಲರೂ ಹೆಣ್ಮಕ್ಳು ನಡು ಕುಂದ್ರಿಸಿ ಎಲ್ಲ ಹಿರಿಯರು ಕಟ್ಟಿ ಗಟ್ಟಿ ಕೂತಿರಿ. ಇದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ. ಇದು ಇವೆಲ್ಲ ಯಾಕೆ ಮಾಡ್ತಾರಂದ್ರೆ, ಇಂಥವೆಲ್ಲ ನೆನಪುಗಳನ್ನ ಮಹಾತ್ಮರ ನೆನಪನ್ನು ಯಾಕೆ ಮಾಡ್ತಾರಂದ್ರೆ ಅವ್ರು ನಮಗೆ ನೆನಪು ಹಾಕಿರ್ಬೇಕು. ಈಗ ನೋಡ್ರಿ, ಹಾಲು ಉಕ್ಕುವಾಗ ಹಾಲು ಉಕ್ಕುವಾಗ ಒಂದು ಹನಿ ನೀರು ಯಾಕೆ ಹಾಕ್ತಾರ ಹೆಣ್ಮಕ್ಳು? ಹಾಲು ಉಕ್ಕಿ ಕೆಡಬಾರ್ದು ಅಂತೇಳಿ ನೀರು ಹಾಕ್ತಾರೆ. ಅದ ಒಂದಿಟ್ಟು ಪ ಪತ್ತಿ ಈ ಎಣ್ಣೆ ಹಾಕ್ತಾರೆ, ಮತ್ತೆ ಒಂದಿಟ್ಟು ಎಣ್ಣೆ ಹಾಕ್ತಾರೆ. ಎದಕ್ಕೆ? ಅದು ಎಣ್ಣೆ ದೀಪ ಆರಬಾರ್ದು ಅಂತೇಳಿ. ಹಂಗೆ ನಮ್ಮ ಬದುಕನ್ನು ಇವತ್ತಿಗೆ ಇಲ್ಲಿ ತನಕ ಕಟ್ಕೊಂಡು ನಮ್ಮ ಹಿರಿಯರು ಗಟ್ಟಿಯಾಗಿ ಇಟ್ಕೊಂಡು ಬಂದಿರಿ. ಅದಕ್ಕೆ ಇದನ್ನು ನನಗೆ ಹೇಳಿದ್ರೆ ಬರೋ ಮುಂದೆ, ಇಲ್ರಿ ನಮ್ದೆಲ್ಲ ಜಾನಪದದ ಬಳಗೈತಿ, ನೀವೆಲ್ಲ ಜಾನಪದ ಮಾತಾಡ್ರಿ, ಜಾನಪದ ಮಾತಾಡ್ರಿ ಅಂತ ಹೇಳಿದರು. ಕರೆನ? ಎಳಿ ಉಣ್ಣು ಬರ್ರೋ ಕನ್ನಡ ತೇರ, ಎಳಿ ಉಣ್ಣು ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಹಿರಿಯರ ಭಕ್ತಿ ನಾಡಿನ ಮ್ಯಾಲಿ, ಮಾಡಿ ಇಟ್ಟರೋ ತೇರಿಗೆ ಗಾಲಿ, ಎಳಿ ಉಣ್ಣು ಬರ್ರೋ ಕನ್ನಡ ತೇರ. ಹಗಲು ರಾತ್ರಿ ನಾಡಿಗೆ ದುಡದ ಮನಸ್ಸನ್ನುವ ಮರ ಕಡದ, ಜ್ಞಾನದ ಬಾಚಿಲಿ ಕಟ್ಗಿ ಕೆತ್ತಿ ಚಿತ್ತರ ತೆಗೆದಾರ ಏನ್ ಚಂದೈತಿ, ಎಳಿ ಉಣ್ಣು ಬರ್ರೋ ಕನ್ನಡ ತೇರ. ಕೆತ್ತಿದ ಕಟ್ಗಿ ತೇರ ಮಾಡಿಸಿ ಹಿರಿಯರ ಗಾಲಿ ತೇರಿಗೆ ತೊಡಸಿ, ಒಂದ ಗೂಡಲಂತೆ ಎಲ್ಲರ ಮನಸ, ಒಂದ ಗೂಡಲಂತೆ ಎಲ್ಲರ ಮನಸ, ಸಾಹಿತ್ಯ ಎಂಬುದು ಇಟ್ಟರ ಕಳಸ, ಎಳಿ ಉಣ್ಣು ಬರ್ರೋ ಕನ್ನಡ ತೇರ. ಜಾತಿ ಭೇದ ಎಲ್ಲನೂ ಮರ್ತ ಇನ್ನರ ನಾವು ಹಿಡಿಯುವನು ಗುರುತ, ಜಾತಿ ಭೇದ ಎಲ್ಲನೂ ಮರ್ತ ಇನ್ನರ ನಾವು ಹಿಡಿಯುವನು ಗುರುತ, ತೇರು ಜಗ್ಗುನೋ ಎಲ್ಲರೂ ಕೂಡಿ, ತೇರ ಜಗ್ಗುನೋ ಎಲ್ಲರೂ ಕೂಡಿ, ಕನ್ನಡಮ್ಮಗ ಶರಣ ಮಾಡಿ, ಎಳೆಯುವನು ಬರ್ರೋ ಕನ್ನಡ ತೇರ. ದೂರ ಯಾಕೆ ನೀವು ಸರದ ನಿಂತಿರಿ, ದೂರ ಯಾಕೆ ನೀವು ಸರದ ನಿಂತಿರಿ, ತೇರಿನ ಹಗ್ಗಕ್ಕ ಕೈಯ ಹಚ್ಚರಿ, ಎಳಿ ಉಣ್ಣು ಬರ್ರೋ ಕನ್ನಡ ತೇರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ, ಕೈಯ ಹಚ್ಚರಿ ಸಣ್ಣ ದೊಡ್ಡವರ ಅಂತ ಹೇಳ್ತಾ ನೀವೆಲ್ಲರೂ ಸಣ್ಣವರಿಂದ ಹಿಡಿದು ದೊಡ್ಡವ್ರ ತನಕ ನಮ್ಮ ಕನ್ನಡದ ಅಭಿಮಾನನ್ನ ಒಟ್ಟಿಯಾಗಿ ಗಟ್ಟಿಯಾಗಿ ಇಟ್ಕೊಂಡು ಕೂತಿರಲ್ಲ, ಅದು ಭಾಳ ದೊಡ್ಡದು, ಅದು ಭಾಳ ದೊಡ್ಡದು. ಅದಕ್ಕೆ ಯಾವುದು ನನಗನಿಸ್ತೈತಿ, ಇಲ್ಲಿ ಯಾವುದು ರಾಜಕೀಯ ಪ್ರಭಾವ ಯಾರ್ದು ಬೀರಂಗೆ ಕಾಣೋದಿಲ್ಲ.
ಬೀರಂಗ್ ಕಾಣೋದಿಲ್ಲ, ಕರೆನ ಇರ್ಬೇಕು. ಯಾವಾಗಲೂ ನಿಮ್ಮ ಮುಂದೆ ಹೇಳ್ತೀನಿ, ರಾಜಕೀಯ ಅವ್ರು ಏಟ್ ಬೇಕು ಅಟ್ಟ ಉಪಯೋಗ ಮಾಡ್ಕೊಂಬೇಡ್ರಿ. ರಾಜಕೀಯ ಅವ್ರು ಬೆನ್ನು ಹತ್ತಿ ಹೋಗ್ಬೇಡ್ರಿ. ರಾಜಕೀಯ ಅವ್ರು ಅಂದ್ರೆ ಭಾಳ ಡೇಂಜರ್ ಕಂಪ್ನಿ ಅವ್ರು. ಯಾವ ಹೊತ್ನ್ಯಾಗ ಬಾಂಬ್ ಬಿಟ್ಟು ಯಾರು ಬಣ್ಮಿ ಸುಡ್ತಾರೋ ಯಾರು ಮಣಿ ಸುಡ್ತಾರೋ ಗೊತ್ತಿಲ್ಲ. ನೀವೆಲ್ಲರೂ ಏನು ಕೂಡಿ ಚಂದಂಗಿದ್ರಲ್ಲ ಹಿಂಗೆ ಕೂಡಿರಿ. ಜನ ಜಾತಿಗೆ ಆದಿತ್ತು ನೀವು ಅವರ ಏನು ಮಾಡ್ಬಿಡ್ತಾರೆ, ಜಾತಿ ಜಗಳ ಹಚ್ಚಿ ಏನೆಲ್ಲ ಆ ಕಾಡಿದಾಟ್ ಈ ಕಾಡ್ಯಾಟ್ ಹಾಲಿನಂತ ಹಾಲಿನಂತ ಮನಸ್ಸಿನಾಗ ಉಪ್ಪು ಹಾಕಿ ಮನಸ್ಸನ್ನು ಕೆಡಿಸಿ ನಮ್ಮನ್ನು ಒಡಿಸಿ ನಮ್ಮನ್ನು ಆಳಾಕ ಬರ್ತಾರು. ಮತ್ತು ಬಾತಿಗೆ ಬಾರ್ದವ್ರು ಊರಾಗ ಬಂದು ಹೊಕ್ಕ ಇದು ಮಾಡಿದ್ರ ಅಂದ್ರೆ ನಮ್ಮ ಪ್ರೀತಿ ಬಾಂಧವ್ಯ ಅವೆಲ್ಲ ದೂರ ಆಕಾವು. ಅವನ್ನೆಲ್ಲ ದೂರ ಮಾಡ್ಕೋಬೇಡ್ರಿ. ನಿಜವಾಗ್ಲೂ ನೀವೆಲ್ಲ ನಮ್ಮ ಕನ್ನಡ ತಾಯಿ ಮಕ್ಕಳು, ನೀವು ಒಂದೇ ತಾಯಿ ಮಕ್ಕಳ ಗತೆನ. ಜನ ಜಾತಿಗೆ ಆದಿತ್ಯ ಮರಳ, ಜಾತಿ ಜಾತಿ ಒಳಗೆ ಹತ್ತೈತಿ ಜಗಳ, ಹತ್ತಿ ಉರುತೈತಿ ಜಾತಿ ಊರಿ, ಅವ್ರವ್ರ ಜಾತಿ ಅವ್ರಿಗೆ ವೈರಿ. ಬುದ್ಧಿ ಇದ್ದವರು ಮ್ಯಾಲಕ್ಕೆ ಹೋದರ ತೆಳಗ ಜಗ್ಗತಾರ ಅವ್ರ ಜಾತಿ ಅವ್ರ. ಎಲ್ಲಿ ಹೋದರೂ ಸೇರಿಕೆ ಇಲ್ಲ, ಹೋಗು ಬಂಡಿದ ಬಿಸಿಸರಿಕೆ ಇಲ್ಲ. ಜಾತಿ ಜಾತಿ ಒಳಗಿಲ್ಲ ಸೇರಿಕೆ, ಜಾತಿ ಚಪ್ಪರ್ಕೆಲ್ಲ ತೂತಿನ ನೆರಕಿ. ಉಳುಕ ಹತ್ತಿದಾಗ ಹತ್ತಿಯ ಹಣ್ಣ ಮ್ಯಾಲ ಚಂದ ಬಾಳ ಜಾತಿಗೆ ಬಣ್ಣ, ಬರುವಾಗ ಬೆನ್ನಿಂದ ಬರದಿಲ್ಲ ಜಾತಿ, ನಡುವ ಬಂದ ಇದು ಹತ್ಕೊಂಡೈತಿ. ಜಾತಿ ಬೆನ್ನ ಹತ್ತಿ ಜನ ಹೊಂಟರು, ಮಾನವ ಜಾತಿ ಒಂದು ಅನ್ನೋದು ಮರ್ತಾರು. ಮಾನವ ಜಾತಿ ಒಂದು ಅನ್ನೋದು ನಾವೆಲ್ಲರೂ ಮಾನವರು, ಯಾವ ಜಾತಿಯವರೇ ಇರಲಿ, ಈ ಊರನಾಗೇನು ಈ ಊರಾಗ ಏನಿದ್ರಲ್ಲ ನೀವೆಲ್ಲರೂ ಒಂದೇ ತಾಯಿ ಮಕ್ಕಳು, ಯಾರೂ ಹೊರಗಿನವರಿಲ್ಲ, ಯಾರೂ ಬೇರೆ ಭೇದಿಲ್ಲ. ಆದ್ರೆ ಇವತ್ತಿಗೆ ನೀನು ಇಲ್ಲಿ ನಾ ಆ ಕಡೆ ಎಲ್ಲ ನೋಡಕತ್ತೀನಿ, ಹೆಣ್ಣು ಮಕ್ಕಳು ಗಂಡು ಹುಡುಗರಿಗೆ ಹೆಣ್ಣು ಸಿಗೋಲ್ಲು ಎಲ್ಲ ಕಡೆ ನೋಡಕತ್ತೀನಿ. ಏನು ಅಂದ್ರೆ ಆ ಕಡೆ ಎಲ್ಲ ಏನು ಬಡ್ದತ್ತಂದ್ರೆ ನೌಕರಿ ಅವ್ರನ್ನ ಬೇಡಕತ್ಯಾರ. ಹಳೆಯ ನೌಕರಿ ಅವ್ನು ಇರ್ಬೇಕತ್ತ. ಹೊಲ ಮಣಿ ಎಟ್ಟಕ್ಕೊಂದು ನೋಡ್ರಿ ನಿಮ್ಮ ಮುಂದೆ ಹೇಳ್ತೀನಿ, ಹತ್ತಾರು ಕೂರಿಗೆ ಹೊಲ, ಬಾಯಿ ಕಬ್ಬ ನೀರ ಎಲ್ಲ ಇರ್ತೈತಿ. ಅವಾಗ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರ, ಗಟ್ಟು ರೈತಗೆ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರು. ಅವ್ನ ಸೊಂಡದ ಮ್ಯಾಗ ಉಡ್ದಾರ ವಾಜ್ಯಾಗಿರ್ತೈತಿ, ಅವಾಗ ನೌಕರಿ ಅವಾಗ ಹೆಣ್ಣು ಕೊಡ್ತೀವತ್ತಾರ. ಅದಕ್ಕೆ ನೀವು ನೀವು ನೌಕರಿ ಅವಾಗ ಹೆಣ್ಣು ಕೊಡ್ತೀವಿ ಅಂತೇಳಿ ತಾಯಿಗಳ್ರೆ ನೀವು ಯಾರೂ ಅನ್ಬ್ಯಾಡ್ರಿ. ಯಾಕಂದ್ರೆ ನಿಮ್ಮ ಮನೆಗೆ ಚಲೋ ಹಳೆಯ ಮಗಳು ಕೊಡ್ಬೇಕಾದ್ರೆ ಹಳೆಯ ಚಲೋ ಅವ್ನ ನಡಿ ನುಡಿ ಚಲೋ ಇತ್ತಂದ್ರೆ ಅವ್ನು ಬಡವ ಇರಲಿ ಸಾಹುಕಾರ ಇರಲಿ, ಅವ್ರ ತಿಪ್ಪಿ ಮ್ಯಾಲೆ ನಿಂತು ಬಾಳೆ ಮಾಡ್ಕೊಂತಿರ್ಲಿ, ಅವನ ಹೆಂಡತಿ ಸಲುತ್ತಾನು ಅನ್ನೋದು ನಾ ಹತ್ತು ಮಂದಿಗೆ ಗೊತ್ತಾಕೈತೆ. ಅದು ಅದು ಗೊತ್ತಾದ ಅವ್ನ ಮಗಳು ಕೊಟ್ಟಂದ್ರೆ ಅವ್ರ ಬಾಳೆ ನೆಟ್ಟಗೆ ಮಾಡಿದ್ರೆ ನಿಮಗೆಲ್ಲ ಪುಣ್ಯ ಬರ್ತೈತಿ. ನೀವೆಲ್ಲ ಹಿರಿಯರು ಯಾರು ಈಗ ನೋಡ್ರಿ, ಅವೆಲ್ಲ ಏನು ಮಾಡ್ತಾರಂದ್ರೆ ನಮ್ಮ ಹಿರಿಯರು ಅವಾಗ ಹೇಳ್ತಿದ್ರು, ಹತ್ತಾಳು ಕೊಟ್ಟ ಬಿತ್ತಾಳು ತೊಗೊಂಬಾತಿದ್ರು, ಹತ್ತಾಳು ಕೊಟ್ಟು ಬಿತ್ತಾಳು ತೊಗೊಂಬ ಅಂತ ಹೇಳ್ತಿದ್ರು.
ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡಂತ ಹೇಳ್ತಿದ್ರು, ಒಂದು ಸುಳ್ಳು ಹೇಳಿ. ಈಗ ಸಾವಿರ ಸುಳ್ಳು ಹೇಳಿ ಲಗ್ನ ಆಗುವುದು ನಿಂದ್ರಸವ್ರು ಬಂದಾರ, ನಿಂದ್ರಸವ್ರು ಬಂದಾರ. ಇವ್ರ ನೋಡ್ರಪ್ಪ ನಮ್ಮೂರು ಹಿರಿಯರು, ಉರುವ ಬೆಂಕಿ ಒಳಗೆ ಹುಲ್ಲ ಒಯ್ಯವರು, ಕಾಣಂಗಿಲ್ಲ ಹೊರಗಿನ ಮಂದಿಗೆ, ಉಡ್ದಂಗ ಇವರಿಗೆ ಜೋಡ ನಾಲಿಗೆ, ಕೇಳೋಂಗತ್ತಾರ ನೀನು ಬಿಡಬೇಡ, ಕೊಡೋಂಗತ್ತಾರ ಅವಂಗ ಕೊಡಬೇಡ, ಊರಾಗ ಜಗಳದ ಹುಕ್ಕಿ ಹತ್ತಿಸಿ ದಡ್ಡರ ಕಡೆಯಿಂದ ಶಾಣ್ಯಾರನ್ನ ಬಡಿಸಿ ಬರ್ತಾರ ಹತ್ತಿದ ಉರಿ ಆರ್ಸಾಕ, ಕಟ್ಟಿ ಮೇಲೆ ಕುಂತ ನ್ಯಾಯ ಹರಿಯಾಕ. ಇವ್ರನ್ನ ನೋಡ್ರಪ್ಪ ನಮ್ಮೂರು ಹಿರಿಯರು, ಇವ್ರನ್ನ ನೋಡ್ರಪ್ಪ ನಮ್ಮೂರು ಹಿರಿಯರು. ಎಲ್ಲ ಕಡೆ ಇಂಥ ಮಂದಿ ಭಾಳ ಆಗೈತಿ. ನೀವು ಅಂಥದನ್ನ ಅಂಥದಕ್ಕೆ ಜಾಗ ಕೊಡಬೇಡ್ರಿ. ನೀವೇನು ಹೆಂಗಂದ್ರೆ ಅಂದ್ರೆ ಹಾಲು ಹಾ ಹೆಪ್ಪ ಹಾಕಿದ್ರೆ ಹೆಂಗೆ ಗಪ್ಪಣ ಬೆ ಹೆರ್ತ ಬೆರ್ತ ಬೆಣ್ಣೆ ಮಜ್ಜಿಗೆ ಬೆಣ್ಣೆ ಹಾಕೈತೋ, ನೀವು ಹಂಗೆ ಇರ್ರಿ, ಇದು ಹೆಂಗೈತಿ ಹಿಂಗೆ ಅದ್ಭುತವಾಗಿರ್ರಿ ಅಂತ ನನಗೆ ಇಟ್ಟೋತಕ್ಕ ಹೇಳಿದರು. ನೀವು ಜಾನಪದ ಬಗ್ಗೆ ಮಾತಾಡ್ಬೇಕ್ರಿ, ನಮ್ಮೆಲ್ಲ ಜಾನಪದದ ಊರ್ರಿ ಅಂತೆಲ್ಲ ಹೇಳಿದರು. ಕಣಯಾರ ಕಡದಾರೋ ನೀರ್ಯಾರ ಹೊಡೆದಾರೋ, ಹೊತ್ತೇರಿ ಮೇಟಿ ಜಡದಾರೋ, ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದ ಮುರಿದಾರು, ಹಂತಿಯ ಹೊಡಿಯವರು ಹಂಚಿಕಿ ತೆಗೆದಾರ, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಕೊಂಡ ಚಾ ಕುಡ್ದ ಹಂತಿ ಹೊಡೆದಾರು, ಕಣದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ, ಬಿಂಕಿರ್ಲು ನಿಮ್ಮ ಮಣದಾಗ, ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತೇಳಿ ಹಂತಿ ಹೊಡೆಯವರು ಹಾಡ್ತಿದ್ರು. ಬೆಳ್ಳಾನ ಬೆಳಗಾಗಿ ಬೆಳ್ಳಿ ಮೂಡಲ ಹರ್ದ ಹೊಳ್ಳಳ್ಳಿ ಮೇಣ ಗರಿ ತೆಗೆದು, ಹೊಳ್ಳಳ್ಳಿ ಮೇಣ ಗರಿ ತೆಗೆದ ಆಡ್ಯಾವು ಗರ್ತಿ ಗಂಗವನ ಉಡಿಯಾಗ. ಎಷ್ಟು ಅದ್ಭುತ ಮಾತನ್ನ ನಮ್ಮ ಹಿರಿಯರು ಹಾಡ್ತಿದ್ರು, ನಮ್ಮ ಹಿರಿಯರು ಹೇಳ್ತಿದ್ರು. ಆ ಹಂತಿ ಪ ಹೇಳ್ತಿದ್ರು, ಹಾಡ ಹಂತಿ ಹಾಡಾಗ ಹೇಳ್ತಿದ್ರು, ಹಾಡ ಬರ್ತಾವಂತ ಹಾರ್ಯಾರಿ ಬರಬೇಡ, ಹಾಡ ನಮ್ಮಲ್ಲೇ ಹಾಗೆ ಹಾಕಿ, ಹಾಡ ನಮ್ಮಲ್ಲೇ ಹಾಗೆ ಹಾಕಿ ಎಲೆ ಹುಡುಗ ಹಳಿಸೇರು ತಂದು ಆಳ್ಕೋರು, ಹಳ್ಳದ ದಂಡಿಲಿ ಲಕ್ಕಿಯ ಗಿಡ ಹುಟ್ಟಿ ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ, ಲೆಕ್ಕಿಲ್ಲದ ಹಾಡ ನಮ್ಮಲ್ಲೇ ಎಲೆ ಹುಡುಗ ಲೆಕ್ಕುಣಿಕಿ ತಂದು ಬರ್ಕೋರು ಅಂತೇಳಿ ಅವಾಗ ಹಂತಿ ಪದ್ದವರು ಇರೋದ್ರ ಮ್ಯಾಗ ಹಾಡ್ತಿದ್ರು, ಅವ್ರು ಹಾಡ್ತಿದ್ರು, ಹಂತಿ ಪದ್ದವ್ರು ಹಾಡ್ತಿದ್ರು. ಲಗ್ನದಾಗ ಲಗ್ನದಾಗ ಬೀಗರು ಮಣಿಗೆ ಬಂದ್ರೆ ಅವ್ರು ಎಂತಿಂಥ ಪದಗಳು ಹಾಡ್ತಿದ್ರು, ಅವು ಎಂಥವು. ಅವಾಗ ಅವಾಗ ನಮ್ಮ ಹಿರಿಯರು ಹೇಳ್ತಿದ್ರ, ಹಾಡಿದ್ರ ಅಂದ್ರ ಚಂದ ಮದ್ವೆ ಅಂದ್ರ ಚಂದ ಅಂತ, ಹಾಡಿದ್ರ ಹಾಡಿದ್ರ ಮದ್ವೆ ಅಂದ್ರ ಚಂದ ಅಂತ, ಸತ್ತಾಗ ಕೂತ ಹತ್ರ ಹೆಣ ಚಂದ ಅಂತ. ನಮ್ಮ ಹಿರಿಯರು ಹೇಳ್ತಿದ್ರು ಈ ಮಾತು, ನಮ್ಮ ಹಿರಿಯರು ಹೇಳ್ತಿದ್ರು. ಇನ್ನೊಂದು ಹೇಳ್ತಾರೆ, ಯಾವ ಅಂದ್ರೆ ನಿಜವಾಗ್ಲೂ ಈ ಸಣ್ಣ ಮಕ್ಕಳಿಗೆ ನಮ್ಮ ತಾಯಿಗಳು ಅವಾಗ ಹೇಳ್ತಿದ್ರು, ಹೆಣ್ಮಕ್ಳು ಹೆಣ್ಮಕ್ಳು ಹೊಟ್ಟಿಲಿ ಆದಾಗ ಆ ನಾಲ್ಕರಾಗ ನಾಲ್ಕು ಬಂಕಿ ಬುತ್ತರೊಡಿ ತಂದಾಗ ಆ ಎಂಬಲ್ ಗಡಿಗೆ ಪೂಜೆ ಮಾಡಿದಾಗ ಆ ಹೆಣ್ಮಕ್ಳು ಈಗೆಲ್ಲ ಟಿ ವಿಯಾಗ ಟಿ ವಿಯಾಗ ನೋಡಿ ಹೆಣ್ಣ ಗಂಡ ಆಯ್ತಂತ ಹೇಳ್ತಾರೆ ಈಗ. ಆವಾಗ ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಿದ್ದಿದ್ದಿಲ್ಲ, ಏನೂ ಗೊತ್ತಿದ್ದಿದ್ದಿಲ್ಲ. ಈಗ ಇದನ್ನೇ ಹಾಡುತ್ತಾಳ ಅಂತ ಹೇಳ್ತಿದ್ರು ಅವಾಗ ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು. ಹೆಂಗೆ ಹೇಳ್ತಿದ್ರು ಅಂದ್ರೆ, ಆ ಎಂಬಲ್ ಗಡಿಗೆ ಪೂಜೆ ಮಾಡಿ ಆಕಿನ ಊಟಕ್ಕೆ ಕುಂದ್ರಿಸಿದ್ರ ಅಂದ್ರೆ ಆಕಿ ಹುಗ್ಗಿ ತಾಟ್ನ್ಯಾಗ ಕೈ ಇಟ್ರೆ ಗಂಡ ಹೊಡ್ತಾಳ, ಕರ್ಚಿಕಾಯಿ ಕೈಯಾಗ ಹಿಡಿದ್ರೆ ಹೆಣ್ಣು ಹೊಡ್ತಾಳ ಅಂತೇಳಿ ನಮ್ಮ ಹಿರಿಯರು ಅವಾಗ ಹೇಳ್ತಿದ್ರು. ಹೌದಾ ಅಲ್ಲ ಕರೆ ಹೇಳ ತಾಯಿಗಳ್ರೆ ಹೇಳ್ತಿದ್ರು ಅದನ್ನು ನಮ್ಮ ತಾಯಿಗಳು ಹೇಳ್ತಿದ್ರು, ಅವಾಗ ಹೇಳ್ತಿದ್ರು. ಮತ್ತು ಇನ್ನೊಂದು, ಈಗ ಕೈಲಾಸದಾಗ ಮ್ಯಾಲೆ ಸತ್ತವ್ರು, ಇವತ್ತು ಸತ್ತವ್ರು ಇಂಥ ಇಂಥ ಪ್ರಾಣಿ ಒಳಗೆ ಅವನ ಜೀವ ಹೋಗೈತಿ ಅಂತೇಳಿ ಇಲ್ಲೇ ಕೂತಲ್ಲೇ ನಮ್ಮ ಹಿರಿಯರು ಹೇಳ್ತಿದ್ರು. ಎಂಥ ಮಾತು ಅಂದ್ರೆ, ಅವಾಗ ಆ ಸತ್ತ ಮೂರು ದಿವ್ಸಕ್ಕೆ ತೌಡು ಕುಟ್ಟಿ, ಜೋಳದ ತೌಡ ಗೋಧಿ ತೌಡ ಕುಟ್ಟಿ ಅದನ್ನು ಅದ್ರಾಗ ಒಂದು ಪಣತಿ ಇಟ್ಟ ದೀಪ ಹಚ್ಚಿ ಆ ಗೊಳಲ ಮ್ಯಾಗ ಆ ಪಣತಿ ಇಟ್ಟ ಒಂದು ದೊಡ್ಡ ಹೆಡ್ಗಿ ಮುಚ್ಚಿದ್ರೆ, ಆ ದೊಡ್ಡ ಹೆಡ್ಗಿ ಮುಚ್ಚಿದ್ರೆ ಆ ತೌಡದೊಳಗೆ ಆ ಬೆಕ್ಕಿನ ಹೆಜ್ಜೆ, ನಾಯಿ ಹೆಜ್ಜೆ, ಕೂಸಿನ ಹೆಜ್ಜೆ ಮೂಡ್ತಿದ್ದು, ಆ ಹೆಜ್ಜೆ ಮೂಡ್ತಿದ್ದು ಅತ್ತ. ಅವ್ರು ಇವ ಇಂಥ ಜಾತ್ಯಾಗ ಹುಟ್ಟತಾ ನನ್ನ ಮುಂದೆ ಇಂಥ ಜಾತ್ಯಾಗ ಅವ್ನ ಜೀವ ಹೋಗೈತೆ ನೋಡತ್ತೇಳಿ ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು, ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು. ಈಗೇನು ಹದಿನಾರು ಮಂದಿ ಹದಗಾರ ಕೂಡಿ ಚರ್ಮ ಹದಗೆಡ್ಸಿಟ್ಟಂಗೆ ಆಗಿಬಿಟ್ಟೈತಿ. ಹ್ಞೂ ಭಾಳ ಹೆಂಗಂದ್ರೆ ಸಾಲಿ ಕಲ್ತಾರ ಕಂಡಾಪಟ್ಟಿ, ಏನು ಗೊತ್ತಿಲ್ಲ. ಅವಾಗ ನಮ್ಮ ಹಿರಿಯರು ಮುದುಕ್ರ ಇಲ್ಲೇ ಗೌಂಟಿ ಅಗಸುದ್ದಿ ಹಿಂಗೆ ಹಿಡಿದು ನೋಡಿದ್ರೆ ಇವಾಗ ಇದು ಆಗೈತೆ ಅಂತ ಹೇಳ್ತಿದ್ರು. ಕಾಮಣಿ ಆಗೈತೆ ಅಂದ್ರೆ ಹಿಂಗೆ ಹಿಂಗೆ ಉಗುರು ಹಿಡಿದು ನೋಡಿದ್ರೆ ಕಾಮಣಿ ಆಗೈತೆ ಅಂತ ಹೇಳ್ತಿದ್ರು. ಯಾರು ಬರೀ ಕೈ ಹಿಡಿದು ನೋಡಿದ್ರೆ ಈ ಈ ಹುಡುಗಿ ಹೆಸ್ರ ಈ ಈ ಇಟ್ಟ ದಿವಸ ಆಗೈತಿ ಈ ಹೆಣ್ಮಗಳಿಗೆ ನಿತ್ತತ್ ಹೇಳ್ತಿದ್ರು. ಅಂತ ನಮ್ಮ ಹಿರಿಯರು. ಈಗೆಲ್ಲ ಆ ಶಾಣ್ಯಾರು ಬಂದ ಭಾಳ ಮಂದಿ ಕೂಡ್ಕೊಂಡು ಹೇಳ್ತಾರ, ಏನೂ ಇಲ್ಲ. ತಾಯಿ ಮಕ್ಕಳ ಜೋಡ ತಾಳಿ ಸಾಮಾನು ಜೋಡ, ನಾನು ನಮ್ಮವ್ವ ಸರಿ ಜೋಡ, ನಾನು ನಮ್ಮವ್ವ ಸರಿಜೋಡಿಲಿ ಬರುವಾಗ ಬಾಗಾದಿರ ಬಾಯಿ ಬಿಡುತ್ತಾರೆ. ಎಷ್ಟು ಮಾತು. ನನ್ನವ್ವ ನನ್ನ ತಾಯಿ ಹಣ್ಣ ಹಾಗಲಕಾಯಿ, ಹಣ್ಣ ಬಂದಾವ ಕೊಣಬಾರ, ಹಣ್ಣ ಬಂದಾವ ಕೊಣಬಾರ ಹೆಣ್ಣಿನ ಹರ್ಲಿ ಬಂದಾವ ಹೊರಬಾರ. ಹೆಣ್ಮಕ್ಳು ಎಂತ ಚಂದ ಅಂತಿತ್ತಾವ. ಓಡಿ ಹೋಗಲು ಬೇಡ, ಗಾಡಿ ಜಿಗಿಯಲು ಬೇಡ, ಗಾಡಿಯ ತೆಳಗ ತಿಳಿ ನೀರ, ಗಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮನದಾಗ. ಹಸನುಳ ಈ ಬತ್ತಿ ಮಸಿ ಮಾಡಿ ಕೆಡಿಸ್ಯಾಳ, ಹಸಿಗೇಡಿ ಕೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನಡೆದಂಗ. ಎಟ್ಟು ಹತ್ತು ಅಂತಿಂತ ಮಾತು ಹೇಳ್ತಿದ್ರು. ಅಂಥವು ಹಣ್ಣ ಅಂತಿಂಥ ಮಾತುಗಳನ್ನ ಗಂಡ ಹೇಳ್ತಿದ್ರು.
ಹಣ್ಣ ಹಾಗಲಕಾಯಿ ಎಣ್ಣೆಯಾಗ ಕರ್ದೀನಿ. ಗಂಡ ಹೇಳ್ತಿದ್ರು ಒಂದಿಟ್ಟ ಅವ್ನು ಹೊರಗಿನ ಚಾಳಿ ಗೊತ್ತಾದ್ರೆ ಅವಾಗ ಭಾಳ ಬಿರ್ಸಿಲಿ ಜಗಳ ಮಾಡ್ತಿದ್ದಿಲ್ಲ, ಈಗಿನ ಗೊತ್ತ ರಂಬಾಟ್ ಮಾಡ್ತಿದ್ದಿಲ್ಲ. ಅವ್ರು ಹೆಂಗೆ ಹೇಳ್ತಿದ್ರ, ಹಣ್ಣ ಹಾಗಲಕಾಯಿ ಎಣ್ಣೆಯಾಗ ಕರ್ದೀನಿ, ತಂದಾರ ತಿಂದಾರ ನೋಡ ಹದಗಾರ ನನ್ನ ಮ್ಯಾಲೆ, ತಂದಾರ ನೋಡ ಸೌತಿನ ಅಂತ ಹೇಳ್ತಾರೆ. ಎಷ್ಟು ಅದ್ಭುತ ಮಾತ್ನ್ಯಾಗನ. ನಾಯಿ ಬಾಲೋಡಂಕ ನಾಗ ರೆಡಿ ಆಡುವಂಕ, ನ್ಯಾಯ ಹರಿಯವನ ಮಣಿಡಂಕ, ನ್ಯಾಯ ಹರಿಯವನ ಮಣಿಡಂಕ ಅವ್ರ ಮನೆಯಾಗ ಸ್ವಸ್ಥೇರ ಡೊಂಕ ಕಡಿತನಕ. ಎಟ್ಟ ಆವತ್ತ ಬಿಸ್ಕೋತ್ ಎಂಥ ಚಂದ ಮಾತು ಹೇಳ್ತಿದ್ರು, ಎಂಥ ಇದು ಹೇಳ್ತಿದ್ರು. ಮತ್ತು ಗಂಡನ ಹೆಸರು ಹೇಳ್ತಿದ್ರು. ಗಂಡನ ಹೆಸರು ಏನು? ಕಾಲಾಗ ಪಲ್ಯ, ಕಾಲಾಗ ಪಿಲ್ಲೆ, ಉಡಿಯಾಗ ಪಲ್ಲೆ, ಅವ ಅಲ್ಲೇ ನಾ ಇಲ್ಲೇ. ಹ್ಞೂ, ಬೆರ್ಕಿ ಗಾಂಡಿ ಜಗಳ ಗಂಟು ಗಂಟಿದ್ರ ಅವ ಅಲ್ಲೇ ನಾ ಇಲ್ಲೇ. ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾವು, ಹೊಳಿ ಹಚ್ಚಿಕ್ ಅವರು, ಹೊಳಿ ಹಚ್ಚಿಕ್ ನಾವು, ತೆಳಗಿಳಿಲಿಲ್ಲ, ಮಾರಿ ತೊಳಿಲಿಲ್ಲ, ಗಂಡ ಗಂಡನ ನೆಲಿ ನನಗೆ ತಿಳಿಲಿಲ್ಲ ಅಂತಿದ್ರು. ಇಂಥವೆಲ್ಲ ನಮ್ಮ ತಾಯಿಗಳು ನಕ್ಕೋತ ಆಡ್ಕೋತ ಹಾಡ್ಕೋತನ ನಮ್ಮ ಬದುಕೈತಿ. ನಮ್ಮ ಜಾನಪದ ಬದುಕ ಹಾಡಿನ್ಯಾಗ ನಮ್ಮ ಬದುಕೈತಿ ನೋಡಿ. ಎಂಥದು ಹೇಳ್ಕೋತ ಹೋಗಿದ್ರ. ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರಿಯ ಸೀರೆ ಉಟ್ಟ ಕೆರೆಯ ನೀರಿಗೆ ಹೋದೆ, ಕರ್ದ ಕೇಳ್ಯಾರ ಬಲು ಮಂದಿ, ಕರ್ದ ಕೇಳ್ಯಾರ ಬಲು ಮಂದಿ ಸೀರೆಯ ಬರುವಾಗ ನನ್ನ ತಮ್ಮ ಉಡಿಸ್ಯಾನ. ಹೆಣ್ಮಕ್ಳು ಏನು ಮಾಡ್ತಾರಂದ್ರೆ ತವ್ರ ಮನೆಗೆ ಅವ ಈಗ ನಳ ಪಳ ಬಂದಾವ, ಅವಾಗ ಇದ್ದಿದ್ದಿಲ್ಲ. ಬಾವಿಗೆ ಹಳ್ಳಕ್ಕೆ ವರ್ತಿಗೆ ನೀರು ಹೊಕ್ಕಿದ್ರು. ತವ್ರ ಮನೆಗೆ ಹೋಗಿ ಬಂದ್ರೆ ತವ್ರ ಮನೆಗೆ ಸೀರೆ ಉಟ್ಕೊಂಬಂದ್ರ ಅಂದ್ರೆ ಅದು ನೀರು ಕೊಡ ಬಗಲಾಗಿಟ್ಕೊಂಡು ಇದ್ದ ನೀರು ಬಚ್ಚಕ್ಕೆ ಚೆಲ್ಲಿ ಕೊಡ ತೊಗೊಂಡು ನೀರಿಗೆ ಹೋಗುದು. ಯಾಕಂದ್ರೆ ಸೀರೆ ಯಾವಾಗ ಸೀರೆ ಯಾರು ಕೊಡ್ಸ್ಯಾರ ಸೀರೆ ಏನು ಚಂದ ಐತೆ ಅನ್ಬೇಕಲ್ಲ. ಆದ್ರೆ ನಮ್ಮ ತಪ್ಪ ಉಡ್ಸ್ಯಾನ, ನಮ್ಮ ಅಣ್ಣ ಉಡ್ಸ್ಯಾನ, ನಮ್ಮ ತವ್ರವ್ರು ಉಡ್ಸ್ಯಾರ, ಯಾರು ಹೇಳ್ಕೋತ ಹೋಗ ಅಕೃತಿ ಪಟ್ಕೋತ ಹೋಗಿದ್ರು. ಅವ್ರ ಸೀರೆ ನೋಡಿ ಇವ್ರ ಅಕೃತಿ ಪಡೋದು, ಇವ್ರ ಬದುಕು ಯವ್ವ ಅವ್ರ ಅಕ್ಕ ತಂಗಿ ಎಟ್ ಚ ಅವ್ರ ತವ್ರ ತವ್ರ ಮನೆ ಅವ್ರ ಅಕ್ಕಿ ಮ್ಯಾಗ ಎಟ್ ಜೀವ ಅದಾರ ಯವ್ವ, ನಮ್ಮೂ ಅದ ಯವ್ವ, ಕೊಟ್ಟಾರ ಕೊಟ್ಟಾರು ಹೊಳ್ಳಿಲ್ಲ ನಮ್ಮ ಕಡೆ ನೋಡುವಲ್ರು ಅಂತೇಳಿ ಒಂದು ಹತ್ತಿರ್ತಾರೆ. ಹಂಗೆ ಅನ್ಕೋತ ಒಂದು ನೀವು ಹೆಣ್ಮಕ್ಳು ಹೆಣ್ಮಕ್ಳು ನೀವೆಲ್ಲ ನಮ್ಮ ಬದುಕಿನ ಬಂಗಾರ ನೀವು. ಈಗ ನೋಡ್ರಿ, ಗಿಡದೊಳಗಿನ ಮರ ಇರ್ತೈತಿ, ಗಿಡದೊಳಗೆ ಮರ ಹೂವು ಕಾಯಿ ಹಣ್ಣ ಎಷ್ಟು ಚಂದ ಕಾಣ್ತಿರ್ತಾವ, ಎಷ್ಟು ಚಂದ ಕಾಣ್ತಿರ್ತಾವ ಅಂದ್ರೆ ಅವು ಎದರಿಂದ ಗಿಡದಾಗಿನ ಹೂವು ಕಾಯಿ ಹಣ್ಣ ಎದರಿಂದ ಚಂದ ಕಾಣ್ತಿರ್ತಂದ್ರೆ ಯಾರಿಗೂ ಕಾಣಲಾರ್ದ ಮಣ್ಣೊಳಗೆ ಬೇರು ಮುಚ್ಚಿರ್ತೈತಿ. ಆ ಬೇರಿನ ಶಕ್ತಿಲಿಂದ ಆ ಗಿಡದಾಗ ಅಟ್ಟು ಹೂವು ಕಾಯಿ ಹಸುರ ಚಂದ ಇರ್ತೈತಿ. ಹಂಗೆ ಈ ನಮ್ಮ ಊರಾಗ ಮನೆಗಳು ಚಂದ ಇರ್ಬೇಕಂದ್ರೆ ತಾಯಿಗಳು ಚಂದ ಇದ್ರೆ ನಿಮ್ಮಿಂದ ನಮ್ಮ ಮನೆಗಳು ನಾವು ಚಂದ ಇರ್ತೇವೆ. ನೀವೇನ್ರ ನೀವು ತಲೆ ಕೆಡ್ತೀಯ ಅಂದ್ರೆ ನಮ್ಮ ಒಲಿ, ನೀವು ಒಲಿ ಒಲಿ ಕೆಡ್ತೀಯ ಅಂದ್ರೆ ತಲೆ ಸುದ್ದಿರುದಿಲ್ಲ. ಹೆಣ್ಮಕ್ಳು ಒಲೆಯಾಗ ಸುದ್ದಿ ಇದ್ರಂದ್ರೆ ಎಲ್ಲಾರು ತಲೆ ಸುದ್ದಿ ಇರ್ತಾವೆ. ಮತ್ತೇನ್ರ ನೀವು ಗಂಗಾಳ ಪಂಗಾಳ ಸಪ್ಪಳ ಅದು ಕೆಟ್ಟ ಹೋತ್. ಈಗ ನಾವು ಗಂಡು ಮಕ್ಳು ಹೆಂಗೈತಿ ನಮ್ಮ ಮ್ಯಾಳ ಅಂದ್ರೆ ಸೌತಿಕ ಹೊಲ ಬ್ಯಾಚತ್ತಿದ್ದಂಗೆ.
ಸೌಂತಿಕ ಹೊಲ ಬೆಚ್ಚಿದ್ದಂಗೆ ನಾವೆಲ್ಲ ಸುಮ್ಮನೆ ಹೊಲ್ದಾಗ ಯಾರ ಅದಾರ ಅಂತೇಳಿ ನಮ್ಮ ಮನ್ಯಾಗ ಗಂಡು ಮಕ್ಳು ಎಲ್ಲ ನೆಡೋದು ಹೆಣ್ಮಕ್ಳಿಂದನ. ಮಣಿ ಆತು ಹೋತು ಬತ್ತು ಐತಿ ಇಲ್ಲ ಎಲ್ಲ ಅವ್ರಿಗೆ ತಾಕತ್ತು ದೇವ್ರು ಕೊಟ್ಟಿರ್ತಾನೆ. ಅದರಿಂದ ಅವರೆಲ್ಲ ನಮ್ಮನ್ನ ಕಾವ್ತಿರ್ತಾರೆ. ನಾವು ಗಂಡು ಮಕ್ಕಳೇನು ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು, ಅಗ್ಜನ ಗುಂಡ ಉಸ್ಕಿನ ಚೀಲ ಹಾಗೆ ಉಳಿದಾವು. ಶಮಣ ಬಿಟ್ಟ ಪಡ್ಗ ಸುತ್ತದು ಮರ್ತು ಬಿಟ್ಟಾರು, ಮೂರು ಮೊಳದ ಲುಂಗಿ ಟಾಯಲ್ ಸುತ್ತದ ಕಲ್ತಾರು. ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು, ಅಗ್ಜನ ಗುಂಡ ಉಸ್ಕಿನ ಚೀಲ ಹಾಗೆ ಉಳಿದಾವು. ಪಂಜಾಬಿ ಕಷ್ಟ ಮಾಡಿಸಿ ಕಣದನ ಕುಸ್ತಿ ಮಾಡ್ತಾರೋ, ಹಿಪ್ಪಿ ಕೂದಲ ಬಿಟ್ಟ ಎಣ್ಣೆ ಹಚ್ಚದು ತಿರುಗುವರು. ಗೋಧಿ ಚಪಾತಿ ತುಪ್ಪ ಸಕ್ಕರೆ ಉಣ್ಣುದು ಮರ್ತಾರೋ, ಬೀರ ಬ್ರಾಂಡಿ ಕುಡ್ದ ಗೊಳ್ಳ ಚುರುಮರಿ ತಿತ್ತಾರೋ. ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು, ಅಗ್ಶಾನ ಗುಂಡ ಉಸ್ಕಿನ ಚೀಲ ಹಾಗೆ ಉಳಿದಾವು ಅಂತ ಅವು ಹಂಗೆ ಉಳಿತಾವ ಅಂತ ಹೇಳ್ತಿದ್ರು. ಈಗ ಈಗ ಹಿಂದಿನ ನನ್ನ ಮುತ್ತೈದಿಗರ್ತೇರಿ ಇನ್ನೆಲ್ಲಿ ಬರ್ತಾರೋ, ನೆಟ್ಟನ ಬೇತಾಲಿ ಹೆಣ್ತುಂಬ ಕುಂಕುಮ ಹಚ್ಚುದು ಬರ್ತಾರೋ, ಒಪ್ಪರ ಬೇತಾಲಿ ಕಪ್ಪಣ ಕುಂಕುಮ ಹಣಿಗೆ ಹಚ್ಚುತ್ತಾರೋ, ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗಾಗ್ಯಾರು, ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗಾಗ್ಯಾರು. ಈಗ ನಮ್ಮದೆಲ್ಲ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಏನೂ ಇಲ್ಲ, ಏನೂ ಇಲ್ಲ, ಭಾಳ ನಶಿಸಿ ಹೋಗಕತ್ತೈತಿ. ದಯಮಾಡಿ ಇದೇನ್ರ ಉಳಿಬೇಕು ಅಂದ್ರೆ ಇವೆಲ್ಲ ಊರಿನ ಹಿರಿಯರು, ನಿಮ್ಮ ನಿಮ್ಮ ಊರ ಹಿರಿಯರು, ನಿಮ್ಮ ನಿಮ್ಮ ಊರಿನ ಮಾನ ಮರ್ಯಾದೆ ನಿಮ್ಮ ಕೈಯಾಗಿರ್ತೈತಿ. ನೀವೇ ನಿಮ್ಮ ಊರು ಕಾಕೋಬೇಕು. ಕಚೇರಿಗೆ ಹೋಗ್ಬೇಡ. ಯವ್ವ, ನಿಮ್ಗೆಲ್ಲರಿಗೂ ಒಂದು ಕೈ ಮುಗಿದು ಹೇಳ್ತೀನಿ, ಗಂಡ ಹೆಂಡತಿ ನ್ಯಾಯ ಬಂದ್ರೆ, ಅಣ್ತಂಬ್ರ ನ್ಯಾಯ ಬಂದ್ರೆ, ಮಂದಿ ಹತ್ತಿಯಲ್ಲಿ ಒಟ್ಟ ನ್ಯಾಯ ಹೇಳಕ್ಕೆ ಹೋಗ್ಬೇಡ. ಈ ಮಂದಿ ಯಾರೂ ಸುದ್ದಿಲ್ಲ, ಯಾರೂ ಸುದ್ದಿ ಮಾಡೋರಿಲ್ಲ, ಬರೀ ಸುದ್ದಿ ಮಾಡೋರ್ದಾರ. ಕೂಡ್ಸವ್ರಿಲ್ಲ, ಬರೀ ಅಗಲ್ಸವ್ರದಾರ. ಹೆಪ್ಪ ಹಾಕವ್ರಿಲ್ಲ, ಬರೇ ಉಪ್ಪು ಹಾಕವ್ರದಾರ. ದಯಮಾಡಿ ನೀವು ಏನಾರ ಜಗಳ ಮಾಡಿದ್ರೆ ಏನಾರ ಮಾಡಿದ್ರೆ ಅದನ್ನು ಮುಟ್ಟಿಗ್ಯಾನ ಮಾತು ಮುಟ್ಟಿಗ್ಯಾಗ ಇಟ್ಕೊಂಡು ಚಂತಾಗಿ ನೀವು ಅಲ್ಲಿ.